ಸಕಲ ಮೃತ್ಯುಪೀಡಾ ಪರಿಹಾರಾರ್ಥಮ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋಕ್ತಯಜುರ್ವೇದ ಸಾಮವೇದೋಕ್ತರ್ವಣಾಃ ಸರ್ವೇ ಆಯಾಂತು ದೇವಪೂಜಾರ್ಥಮ ದುರಿತಕ್ಷಯಕಾರಕಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಲಶದೇವತಾಭ್ಯೋ ನಮಃ. ಕರಗಂಧ ಮನಸ್ಸಲ್ಲಿ ನಮಃ ಶಿವಾಯ ಅಂತ ಹೇಳ್ಬಿಡಿ, ನಾವು ರುದ್ರವನ್ನು ಇಲ್ಲೇ ಹೇಳ್ಬಿಡ್ತೇವೆ.
ಓಂ ಶಾಂತಿ ಶಾಂತಿ ಶಾಂತಿ.
ಸರ್ ನಮಸ್ಕಾರ.
ಓಂ ನಮೋ ಭಗವತೆ ರುದ್ರಾಯ. ಓಂ ನಮಸ್ತೆ.
ಯಾತೇಷು ಶಿವತಮಾ ಶಿವಂ ಬಭೂವ ದೇತನೋ ಶಿವಾಶರವ್ಯಾಯಾತವ್ಯಾನೋದ್ರಮಣಯ ಯಾತೆ ರುದ್ರ ಶಿವಾ ತನೂರ ಘೋರಾ ಪಾಪಕಾಶಿನಿ ದಯಾನಸನು
ಶಿವಾಯ ಶಿವಾಂಗರಿಕೃತಾಂ ಕುರ್ವಾಯುದೇ ಪುರುಷಂ ಜಗತ
ಶಿವೇನ ವಚಸಾ ತ್ವಾ ಗಿರಿಜಾಕ್ಷ
असव्यस्ताम्रोणमतोऽप्रुसमुद्रः
ಏನ ಕ್ಯಾಮ್ರಾ ಪಕ್ಕ ವರ್ಕ್ ಆಗೋದಿಲ್ಲ. ಎಲ್ಲ ಪಕ್ಕ ಕಾರಡ್ಕಲ್ಲಿ ಹಾರ್ತಾವು ಎಷ್ಟೊತ್ತಿಗೆ ಹಾರ್ತಿ ದೊಡ್ಡ ಸುದ್ದಿ.
नमोऽस्तु नीलग्रीवाय सहस्राक्षाय दिग्विजये अथो ये सत्त्वामहं तेभ्यो नमः।
ಸತ್ವಾ ಭವಂತೇಭ್ಯೋ ನಮಃ.
ಮಹಾಬಲೇಶ್ವರ ಉಪಾಧ್ಯ.
नमो नमः
ಸರ್ ಸ್ವಲ್ಪ ಸೈಡ್ ಸ್ವಲ್ಪ ಸೈಡ್.
ಕರ್ನಾಟಕ ರಾಜ್ಯದಲ್ಲಿ ಈಗ ನಾಮಿನೇಷನ್ ಶುರುವಾಗ್ತಾ ಇದೆ, ನಾಮಪತ್ರ ಸಲ್ಲಿಕೆ ಶುರುವಾಗ್ತಾ ಇದೆ. ನಮ್ಮ ಚುನಾವಣಾ ಪ್ರಚಾರ ಪ್ರಾರಂಭ ಮಾಡ್ತಾ ಇದ್ದೀವಿ.
ಸೊ ನಾನು ನಿನ್ನೆ ಧರ್ಮಸ್ಥಳ, ಶೃಂಗೇರಿ, ಕುಕ್ಕೆ ಸುಬ್ರಹ್ಮಣ್ಯ, ಕೊಲ್ಲೂರು ಮೂಕಾಂಬಿಕೆ, ಇಡಗುಂಜಿ, ಇವತ್ತು ಗೋಕರ್ಣ ಬಂದಿದ್ದೇನೆ. ಆದಮೇಲೆ ಮೈಸೂರಿಗೆ ಹೋಗ್ತಾ ಇದ್ದೇನೆ. ನನಗೊಂದು ನಂಬಿಕೆ, ನಾನು ಹೇಳಿದ್ದೇನೆ, ಪ್ರಯತ್ನಕ್ಕಿಂತ ಪ್ರಾರ್ಥನೆ ನಮ್ಮೆಲ್ಲರೂ ಕೂಡ ಫಲ ಕೊಡ್ತದೆ ಅನ್ನೋದು ನಮ್ಮ ನಂಬಿಕೆ. ಸೊ ಅದಕ್ಕೇನೇ ಒಂದು ಒಳ್ಳೆಯ ಕೆಲಸ, ನನಗೆ ಧರ್ಮ, ದೇವರು, ನಾನು ನಂಬಿರೋಂಥ ನನ್ನ ಅಜ್ಜ ಗಂಗಾಧರ ಅಜ್ಜ ಎಲ್ಲರ ಮೇಲೆ ನಂಬಿಕೆ ಇದೆ. ಒಳ್ಳೆಯ ಮಾರ್ಗದರ್ಶನ, ನಮಗೆ ವಿಜಯ ಎಲ್ಲ ಕೂಡ ದೊರಕಿದೆ. ಆ ಯಶಸ್ಸು ಸಂಪೂರ್ಣವಾಗಿ ಜನರಿಗೆ ಕೂಡ, ನಮಗೇನು ಮಾತು ಕೊಟ್ಟಿದ್ದೋ ಜನರಿಗೆ, ಏನು ನುಡಿದಿದ್ದೋ, ಏನು ಗ್ಯಾರಂಟಿ ಕೊಟ್ಟಿದ್ದೋ, ಈ ಗ್ಯಾರಂಟಿಗಳನ್ನು ಅನುಷ್ಠಾನ ಕೊಡೋಷ್ಟು ಶಕ್ತಿ ನಮ್ಮ ಸರ್ಕಾರಕ್ಕೆ ದೇವರು ಕೊಟ್ಟಿದ್ದಾರೆ. ಚುನಾವಣಾ ಪೂರ್ವ ಕೂಡ ನಾನು ಎಲ್ಲ ಕಡೆಯೂ ಹೋಗಿದ್ದೆ, ನನಗೆ ಸಮಾಧಾನ ಇದೆ. ಇವತ್ತು ಕೂಡ ಭಾಳ ದೊಡ್ಡ ಆತ್ಮಧೈರ್ಯ, ಯಶಸ್ಸು ಸಿಗುವಂಥ ಎಲ್ಲ ವಾತಾವರಣ ಇಡೀ ದೇಶದಲ್ಲಿ ನನಗೆ ಕಾಣ್ತಾ ಇದೆ. ಇದ್ರ ಜೊತೆಗೆ ರಾಜ್ಯಕ್ಕೆ ಸುಭಿಕ್ಷವಾಗಿ ಮಳೆ ಆಗಬೇಕು, ಬೆಳೆ ಆಗಬೇಕು, ಬರಗಾಲದಿಂದ ನಾವು ದೂರ ಆಗಬೇಕು ಅನ್ನೋದು ಕೂಡ ನನ್ನ ಪ್ರಾರ್ಥನೆ ಕೂಡ ಇದೆ. ಸೊ ಆ ದೃಷ್ಟಿಯಿಂದ ನಾನು ನಮ್ಮ ಜಿಲ್ಲಾ ಮಂತ್ರಿಗಳಂಥ ಮಲ್ಕಾಳ್ ವೈದ್ಯರವರು ನಿನ್ನೆಯಿಂದ ಈ ಜಿಲ್ಲೆಗೆ ಪ್ರವಾಸ ಮಾಡಿ ಇವತ್ತು ಕಾರ್ಯಕರ್ತ ಸಭೆ ಕೂಡ ಉದ್ದೇಶಿಸಿ ಮಾತನಾಡಿ ಅಲ್ಲಿಂದ ಮೈಸೂರಿಗೆ ತೆರಳ್ತಾ ಇದ್ದೇನೆ. ಸೊ ಭಾಳ ಪ್ರಸನ್ನ ಆಗಿದ್ದೇನೆ. ವಿಷ್ಣು ಮತ್ತು ಶಿವನ ಈ ಪವಿತ್ರವಾದಂಥ ಈ ಕ್ಷೇತ್ರದಲ್ಲಿ ಬಂದು ಈ ಒಂದು ಶಿವನ, ಪರಮೇಶ್ವರನ, ಗೋಕರ್ಣೇಶ್ವರನ ಪ್ರಾರ್ಥನೆ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ಕಿದೆ.
ಸರ್, DK Shivakumar ಮುಖ್ಯಮಂತ್ರಿ ಆಗ್ಬೇಕು ಎನ್ನುವಂಥದ್ದು ಒಂದು ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ.
ಇವತ್ತು ಪ್ರಾರ್ಥನೆಯಲ್ಲಿ ಕೂಡ ಹಾಗೆ ಆಯ್ತು ಸರ್.
ನೋಡಿ ನೋಡಿ,
ಪ್ರಾರ್ಥನೆಯಲ್ಲಿ ಅರ್ಚಕರು ಸಹಿತ ಅದನ್ನೇ ವಾಚಿಸಿದ್ದಾರೆ.
ಅರ್ಚಕರು ಕೇಳ್ತಾರೆ, ತಪ್ಪೇನಿದೆ? ಅರ್ಚಕರು ಆಸೆ ಇರ್ತದೆ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇರ್ತಾರೆ, ಅವ್ರ ಕೈ ಕೆಳಗಡೆ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ, ಪಕ್ಷದ ಅಧ್ಯಕ್ಷನಾಗಿ ಮಾಡ್ತಾಯಿದ್ದೀನಿ. ಆಸೆ ಪಡ್ತಾರೆ, ಮಾತಾಡ್ತಾರೆ, ಅದು ಬೇರೆ ವಿಚಾರ, ನಮ್ಮ ಪಕ್ಷ ತೀರ್ಮಾನ ಮಾಡ್ತದೆ.
ಸರ್, ಜನರಿಗೂ ಒಂದು ಆಸೆ ಇರುತ್ತಲ್ಲ ಸರ್ ಕಾರ್ಯಕರ್ತ.
ಅದು ಇರಲಿ ಇರಲಿ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ನಾಯಕತ್ವದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಅವ್ರ ನಾಯಕತ್ವದಲ್ಲಿ ಮಳೆ ಬೆಳೆ ಆಗಿ ಮತ್ತೆ ಈ ರಾಜ್ಯಕ್ಕೆ ಇನ್ನೂ ಉತ್ತಮವಾಗಿ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಸರ್,
ಪ್ರಾರ್ಥನೆ ಮಾಡೋರು ಇರ್ತಾರೆ, ಶಿಷ್ಯರಿರ್ತಾರೆ, ಅರ್ಚಕರು ಇರ್ತಾರೆ, ಕೇಳ್ತಾರೆ. ಅದಕ್ಕೆಲ್ಲ ನಾವು ತಕ್ಷಣ ಏ ಹಂಗೆ ಕೇಳಬೇಡ ಅಂತ ಹೇಳೋಕ್ಕೆ ನಿಲ್ಸೋಕ್ಕಾಗ್ತದ? ಅವ್ರು ಯಾರ್ಯಾರ ಬಾಯಲ್ಲಿ ಏನೇನು ಬರ್ತಾ ಇರ್ತದೋ ಪ್ರಾರ್ಥನೆ ಮಾಡ್ತಾರೆ. ಈಗ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಗೊತ್ತಿದೆಯಾ? ಭಕ್ತಂಗೂ ಭಗವಂತನಿಗೂ ವ್ಯವಹಾರ ನಡೆಯುವಂಥ ಸ್ಥಳ ದೇವಾಲಯ. ಹಂಗೆ ಅವ್ರದ್ದೇನೋ ಒಂದು ವಿಚಾರ ಇದೆ.
ಸರ್, ಈಗ ಸರ್ BJP ಮತ್ತು JDS ಅವರದ್ದು ಕೊಲೈಷನ್ ಆಗ್ತಿದೆ.
ಸರ್, ಈಗ
ಕೊಲೈಷನ್ ಆಗಿ ಈಗ ಅವರು ಕ್ಯಾಂಡಿಡೇಟ್ ಇಳಿಸಿದ್ದಾರೆ. ಹೊಸ ಹೊಸ ಕ್ಯಾಂಡಿಡೇಟನ್ನು ಪ್ರಯೋಗ ಮಾಡ್ತಿದ್ದಾರೆ ಸರ್.
ಈಗ ನೋಡಿ, ಸ್ಟಾರ್ಟಿಂಗೇ ಎಡವಿದ್ದಾರೆ. ಸೆಕ್ಯುಲರ್ ಪದ ಇಲ್ಲ, ಪಾರ್ಟಿ ವಿಚಾರನೂ ಇಲ್ಲ ಇಲ್ಲಿ. ಅಲ್ಲಿ ಪಾರ್ಟಿ ಹೋಯ್ತು, JDS ಹೋಯ್ತು. ಅವ್ರ ಕುಟುಂಬದ ಸದಸ್ಯರನ್ನ ಬೇರೆ ಪಾರ್ಟಿಗೆ ನಿಲ್ಲಿಸಿದ ಮೇಲೆ JDS ಇದೆ ಅಂತ ಅವ್ರು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಅವನತಿ ಆಯಿತು ಅಂತ
ಅದು ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ, ಅದು ನಾವು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. BJPಲಿ ಏನು ನಡೀತಾ ಇದೆ ಅಂತೇಳಿ ನಾನೇನು ಹೇಳಬೇಕಾದ್ದಿಲ್ಲ. ಪಕ್ಷದ ಅಧ್ಯಕ್ಷರಿಗೂ ಇಲ್ಲ, ಮಾಜಿ ಮಂತ್ರಿಗಳಿಗೂ ಇಲ್ಲ, ಮಾಜಿ ಮುಖ್ಯಮಂತ್ರಿಗಳಿಗೂ ಇಲ್ಲ, ಯಾರಿಗೂ ಇಲ್ಲ. ಯಾರು ಮನೆ ಕಟ್ಟಿದ್ದಾರೆ, ಯಾರು ಫೌಂಡೇಶನ್ ಹಾಕಿದ್ದಾರೆ, ಯಾರು ರಾಜ್ಯ ಪ್ರವಾಸ ಮಾಡಿದ್ದಾರೆ, ಯಾರು ನಮ್ಮ ವಿರುದ್ಧ ಹೋರಾಟ ಮಾಡಿದ್ದಾರೆ, ಅವರೆಲ್ಲ ಮನೇಲಿ, ಹೊಸಬ್ರೆಲ್ಲ ಫೀಲ್ಡಲ್ಲಿ.
ಫೀಲ್ಡಲ್ಲಿ
ಸರ್,
ಸರ್, ಉತ್ತರ ಕನ್ನಡ
ಸರ್ ಅವ್ರ ಮೇಲೆ ನಂಬಿಕೆ ಇಲ್ಲ
ಯಾರು ಬಿಜೆಪಿ ವಿರುದ್ಧ ಯಾವ ನಾಯಕರು ಮಾತಾಡ್ತಾರೆ ಅಂಥವ್ರ ಮೇಲೆ ಕೇಂದ್ರ ಸರ್ಕಾರದಿಂದ ಇಡಿ ದಾಳಿ ಆಗ್ತಾ ಇರುವಂಥದ್ದು.
ಲೋಕಸಭಾ ಕ್ಷೇತ್ರ
ಕೇಜ್ರಿವಾಲ್ ಇರ್ಬೋದು, ನಿಮ್ಮ ಇರ್ಬೋದು, ಬಹಳಷ್ಟು ಈ ಥರ ಇದ್ರ ಬಗ್ಗೆ ಏನು ಹೇಳ್ತಾರೆ
ನೋಡಿ, ಇದು ಎಲೆಕ್ಷನ್ ಟೈಮು. ಪ್ರಕೃತಿ ನಿಯಮ ಅಂತ ಒಂದಿರ್ತದೆ. ಆ ಪ್ರಕೃತಿ ನಿಯಮ ಟೈಮಲ್ಲಿ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಕೈ ಕೆಳಗೆ ಮಾಡಿ ಕೈ.
ಕೇಜ್ರಿವಾಲ್ ಇರ್ಬೋದು, DK Shivakumar ಇರ್ಬೋದು, ಇನ್ನೊಬ್ರು ಇರ್ಬೋದು, ನಮಗೆಲ್ಲ ಗೊತ್ತಿದೆ ಏನೇನು ನಡೀತಾ ಇದೆ, ಏನೇನು ಪ್ರಯೋಗ ನೋಡ್ತಾ ಇದೆ ಅಂತ. ಜನ ಭಾಳ ಇದನ್ನೆಲ್ಲ ನೋಡ್ತಾ ಇದ್ದಾರೆ, ಜನ ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, ಈಶ್ವರಪ್ಪನಂತ ಸೀನಿಯರ್ ಲೀಡರ್ಸ್ಗಳೇ ಅವ್ರ ಪಕ್ಷದ ವಿರುದ್ಧ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ.
ಸರ್, ಉತ್ತರ ಕನ್ನಡ ಲೋಕಸಭಾ
ಇದ್ರ ಲಾಭ ನಿಮಗೆ?
ಬೇಡ, ಈಗ ನನಗೆ ಬೇಡ, ಇದು ದೇವ್ರ ಸನ್ನಿಧಿಯಲ್ಲಿ ಮಾತಾಡ್ತಾ ಇದ್ದೀನಿ
ಸರ್? ಈಗ ಹಿಂದುತ್ವ ಅಂತ ಹೇಳಿ ಹೋಗ್ತಾ ಇದ್ದ ಬಿಜೆಪಿ ಸರ್,
ಸರ್, ಉತ್ತರ ಕನ್ನಡ ಲೋಕಸಭಾ ಗ್ರೌಂಡ್ ವರ್ಕ್ ಮಾಡ್ಲಿಕ್ಕೆ ಯಾವ ರೀತಿ ಸೂಚನೆ ನೀಡಿದಿರಿ ಸರ್ ಇಲ್ಲಿನ ಶಾಸಕರಿಗೆ?
ನೋಡಪ್ಪ. ಇಲ್ಲಿ ಹಿಂದುತ್ವನೂ ಇಲ್ಲ, ರಾಮನ ಗಾಳಿನೂ ಇಲ್ಲ. ಹೇಳ್ತೀನಿ ಕೇಳಿ, ಯಾರ ಗಾಳಿನೂ ಇಲ್ಲ, ಅದಕ್ಕೆ BJP ಗಾಳಿನೂ ಇಲ್ಲ. ಅದಕ್ಕೆ ಇವ್ರು ಮೋದಿಯವ್ರು ಏನು ಮಾಡ್ತಾಯಿದಾರಂತೆ, BJP guarantee ಅಂತ ಹೇಳ್ತಾ ಇಲ್ಲ, ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ.
ಕಾಪಿ ಪೇಸ್ಟ್.
ಅಂದರೆ ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಅಂತ ನಾವು ಮಾಡಿದ್ದು, ಅದಕ್ಕೆ ನಮ್ಮದು ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಜಾಗಕ್ಕೆ ಮೋದಿ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ.
ಸರ್, ಈಗ ಹಿಂದುತ್ವ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಂಥ ಬಿಜೆಪಿ ಈಗ ನ್ಯೂಟ್ರಲ್ ಆಗಿರುವಂಥದ್ದು. ಈಗ ಹಿಂದುತ್ವದ ಹೆಸರಲ್ಲಿದ್ದಂಥ ನಾಯಕರನ್ನು ಕೂಡ ಮೂಲೆ ಗುಂಪು ಮಾಡಿಬಿಟ್ಟು ತಾವು ಸಮಾನರು, ಎಲ್ಲರನ್ನು ಸಮಾನವಾಗಿ ನೋಡ್ತೀವಿ ಅಂತ ಸಂದೇಶವನ್ನು ಸಹ ಕೊಟ್ಟಿದೆ.
ಅವರು ಸಂದೇಶನೂ ಇಲ್ಲ, ಸಮಾನತೆಯೂ ಇಲ್ಲ.
ಅನಂತಕುಮಾರ್ ಹೆಗ್ಡೆ ಅವರಿಗೂ ಮನೆಯಲ್ಲಿದ್ದಾರೆ.
ಹಾಂ, ಎಲ್ಲರ ಮನೆ ಹೋರಾಟ ಮಾಡಿದವರು, ಧ್ವನಿ ಎತ್ತವರೆಲ್ಲ ಮನೆಯಲ್ಲಿ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ.
ಅನಂತಕುಮಾರ್ ಹೆಗ್ಡೆ ಅವರು ಕೂಡ ಮನೆಯಲ್ಲಿದ್ದಾರೆ.
ಸರ್, ನಿಮ್ಮ ನೇತೃತ್ವದಲ್ಲಿ ಚುನಾವಣೆ ನಡೆದಾಗ
ಈಗ
ಈಗ
136 ಸ್ಥಾನ ಬಂದಿತ್ತು.
ಏನೇ
ಈಗ ಲೋಕಸಭೆ ಚುನಾವಣೆ
ಕಾಂಗ್ರೆಸ್ ಬರ್ತಾರೆ ಅನ್ನುವಂಥ ಚರ್ಚೆ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ನಲ್ಲೂ ಕೂಡ ವಿರೋಧ ಆಗ್ತಾ ಇದೆ ಸರ್.
ಕಾರ್ಯಕರ್ತರು
ಯಾರು ನೋಡ್ರಿ,
ಸಪೋರ್ಟ್ ಮಾಡ್ತೀನಿ ಅಂತ
I am telling you, ಯಾರು ನಮ್ಮ ಪಕ್ಷಕ್ಕೆ ನಮ್ಮ ಸಿದ್ಧಾಂತಕ್ಕೆ ಒಪ್ಕೊಂಡು ಕೆಲಸ ಮಾಡ್ತಾರೆ ಅವರೆಲ್ಲರೂ ಕೂಡ ನಾವು ಸ್ವಾಗತ ಮಾಡ್ತೇವೆ. ಯಾರು ವಿರೋಧ ಮಾಡೋ ಪ್ರಶ್ನೆ ಇಲ್ಲ. ಪಕ್ಷ ತೀರ್ಮಾನ ಮಾಡಿದೆ, ಯಾರು ನಮ್ಮ ತೀರ್ಮಾನದ ವಿರುದ್ಧ ಇಂಟರ್ನಲ್ಲೂ ಮಾಡೋಂಗಿಲ್ಲ, ಔಟ್ಸೈಡು ಮಾಡೋಂಗಿಲ್ಲ.
ಬಿಜೆಪಿ ಮತ್ತಷ್ಟು ಜನ ಸೇರ್ಪಡೆ ಆಗುವ ಸಾಧ್ಯತೆ ಇದೆ.
ಲೋಕಸಭೆ ಚುನಾವಣೆ ಎಷ್ಟು ಸ್ಥಾನದಲ್ಲಿ ಸರ್ ಈಗ?
ಸೋನಿ ಅವರು ಕೂಡ ತಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಜೆಡಿಎಸ್ನವರು ಅವರು.
ನಾನು ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಯಾರೋ ವ್ಯಕ್ತಿಗಳ ಮೇಲೆ ಮಾತಾಡೋದಿಲ್ಲ, ಪಕ್ಷದ ಮೇಲೆ ಮಾತಾಡೋದು.
ಯಾವುದೇ ಜವಾಬ್ದಾರಿ ಕೊಡಲಿಲ್ಲ ಅಂತ ಸರ್.
ಯಾರು ಬರ್ತಾರೆ?